ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಆದೇಶವನ್ನು ಹೈಕೋರ್ಟ್ ಎತ್ತಿಹಿಡಿದಿರುವ ಹಿನ್ನೆಲೆಯಲ್ಲಿ ಇನ್ನಾದರೂ ಸಿಎಂ ಸಿದ್ದರಾಮಯ್ಯ ಭಂಡತನ ಪ್ರದರ್ಶನ ಮಾಡದೆ ಮೊದಲು ರಾಜೀನಾಮೆ ನೀಡಬೇಕು ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಒತ್ತಾಯಿಸಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಿದ್ದರಾಮಯ್ಯ ಅವರ ವಿರುದ್ಧ ಬಂದಿರುವ ಹೈಕೋರ್ಟ್ ಆದೇಶ ನಿರೀಕ್ಷಿತವಾದದ್ದು. ಅವರು ಅವರ ತಪ್ಪು ಅಂಗೈ ಹುಣ್ಣಿನಂತೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಇದರಿಂದ ಕೌಟು ಕೌಟುಂಬಿಕ ಲಾಭಕ್ಕಾಗಿ ಸಿದ್ದರಾಮಯ್ಯ ಬಲಿಯಾಗಿ ರಾಜೀನಾಮೆ ನೀಡುವ ಪರಿಸ್ಥಿತಿ ಬಂದಿದೆ. ಬೇರೆಯವರಿಗೆ ಹೆಣೆದಿರುವ ಬಲೆಯಲ್ಲಿ ತಾವೇ ಸಿಲುಕಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳೋದು ಮತ್ತು ಬೇರೆಯವರ ಆಡಳಿತದಲ್ಲಿ ತಪ್ಪುಗಳಾಗಿದ್ದ ಅಂಥೇಳಿ ಗೊಟ್ಟು ಮಾಡಿ ತಮ್ಮ ತಾವೇ ಕಳಂಕವನ್ನು ಹಚ್ಕೊಂಡಾರೆ. ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೌಟುಂಬಿಕ ಲಾಭಕ್ಕಾಗಿ, ಕೌಟುಂಬಿಕ ಸ್ವಾರ್ಥಕ್ಕಾಗಿ ಬಲಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಲೇಬೇಕಾದಂಥ ಪ್ರಸಂಗ ಬಂದಿದೆ. ಕಾಂಗ್ರೆಸ್ನವರೇ ತಂದಿರತಕ್ಕಂಥ ಪಾರದರ್ಶಕ ಕಾಯ್ದೆ, ಅವರೇ ಬೇರೆಯವರಿಗಾಗಿ ಹೆಣೆದಿರ್ತಕ್ಕಂಥ ಬಲೆಯಲ್ಲಿ ಅವರೇ ಸಿಗಾಕೊಂಡು ಇವತ್ತು ಕಾನೂನಿನ ಕ್ರಮವನ್ನು ಎದುರಿಸುವಂಥ ಪ್ರಸಂಗ ಉದ್ಭವ ಆಗಿದೆ.